ಓಂ ಶ್ರೀ ರಾಘವೇಂದ್ರಾಯ ನಮಃ.
ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದ ಆನಂದ ತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಶ್ರೀ ವೇದವ್ಯಾಸಾಯ ನಮಃ. ಲಕ್ಷ್ಮೀ ಹಯಗ್ರೀವಾಯ ನಮಃ. ಲಕ್ಷ್ಮೀ ವೆಂಕಟೇಶಾಯ ನಮಃ. ಉಗ್ರವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನರಸಿಂಹಂ ಭೀಷಣಂ ಭದ್ರಂ ಮೃತ್ಯೋ ಮೃತ್ಯುಂ ನಮಾಮ್ಯಹಂ. ಪ್ರಥಮೋ ಹನುಮನ್ನಾಮೋ ದ್ವಿತೀಯೋ ಭೀಮೇವ ಚ ಪೂರ್ಣಪ್ರಜ್ಞತೃತೀಯಶ್ಚೋ ಭಗವತ್ಕಾರ್ಯಸಾಧಕಃ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ ದೂರ್ವಾದಿಧ್ವಾಂತರವೇ ವಿಷ್ಣುವೇಂದ್ರೇ ವರಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ಶ್ರೀ ಕ್ಷೇತ್ರ ಆಗಿರ್ತಕ್ಕಂಥ ಜ್ವಾಲಾ ಭವರೋಗ ವಿದ್ಯೆ ಲಕ್ಷ್ಮೀ ನರಸಿಂಹದೇವರು, ನವನರಸಿಂಹದೇವರು, ಸಾಕ್ಷಾತ್ ಗುರುಗಳಾಗಿರ್ತಕ್ಕಂಥ ಮುಖ್ಯ ಪ್ರಾಣದೇವರು, ನಮ್ಮ ಗುರುಗಳಾಗಿರ್ತಕ್ಕಂಥ ವಿಜೇಂದ್ರ ತೀರ್ಥರು, ಜಯತೀರ್ಥರು, ರಾಘವೇಂದ್ರ ಸ್ವಾಮಿಗಳ ಮೃತಿಕಾ ಬೃಂದಾವನದಲ್ಲಿ ವಿಶೇಷವಾಗಿ 48 ಸಾಲಿಗ್ರಾಮ, ವಿಜೇಂದ್ರ ತೀರ್ಥರ ಮೂರ್ತಿಗೆ, ಜಯತೀರ್ಥರ ಮೂರ್ತಿಗೆ, ರಾಯರ ಮೂರ್ತಿ ಇರ್ತಕ್ಕಂಥ ಸ್ಥಳ. ಈ ಕ್ಷೇತ್ರದಲ್ಲಿ ಬಹಳ ವಿಶೇಷವಾಗಿ ರಾಘವೇಂದ್ರ ಸ್ವಾಮಿಗಳು ಎಲ್ಲರಿಗೂ ಆರೋಗ್ಯವನ್ನ, ಭಾಗ್ಯವನ್ನ, ಧನಧಾನ್ಯಗಳನ್ನು ಕೊಟ್ಟು ಚೆನ್ನಾಗಿ ಕಾಪಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ರಾಘವೇಂದ್ರ ಸ್ವಾಮಿಗಳಲ್ಲಿ ವಿಶೇಷ ಅಂತೆ ಪರಿಮಳ ಪ್ರಸಾದ. ಯಾರೋ ಕೇಳಿದ್ದಾರೆ ಇದನ್ನ, ಪರಿಮಳ ಪ್ರಸಾದವನ್ನು ಸ್ವೀಕಾರ ಮಾಡಿದರೆ ನಮಗೆ ಇರ್ತಕ್ಕಂಥ ರೋಗ ರುಜಿನಗಳೆಲ್ಲ ಹೋಗುತ್ತಾ ಅಂತ ಕೇಳಿದ್ದಾರೆ. ನಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳನ್ನ ವಿಶೇಷ ಅಂತ ಹೇಗೆ ಅಂದ್ರೆ, ರಾಘವೇಂದ್ರ ಸ್ವಾಮಿಗಳು ಅವರ ಹಿಂದಿನ ಅವತಾರದಲ್ಲಿ, ಇಂದಿನ ಒಂದು ರಾಘವೇಂದ್ರ ಸ್ವಾಮಿಗಳ ಆಯ್ಕೆನ ಮುಂಚೆ ಅವರು ವೆಂಕಟನಾಥ ಅಂತ ಆಗಿದ್ರು. ಆ ವೆಂಕಟನಾಥ ಆಗಿರ್ಬೇಕಾದ್ರೆ ರಾಘವೇಂದ್ರ ಸ್ವಾಮಿಗಳಿಗೆ ವಿಶೇಷವಾಗಿ ಮಕ್ಕಳಿಗೆ ವೇದಾಭ್ಯಾಸವನ್ನು ಹೇಳ್ಕೊಡ್ತಾ ಇದ್ರು. ಆ ವೆಂಕಟನಾಥ ಮದುವೆ ಆಯಿತು, ಮಕ್ಕಳಾಯಿತು, ಎಲ್ಲ ಆದಮೇಲೆ ರಾಘವೇಂದ್ರ ಸ್ವಾಮಿಗಳು ಪ್ರತಿಯೊಬ್ಬ ಆ ರಾಯರ ಮಠಕ್ಕೆ ಹೋಗಿ ವಿಜೇಂದ್ರ ತೀರ್ಥರ ಕಾಲದಲ್ಲಿ, ಸುಧೀಂದ್ರ ತೀರ್ಥರ ಕಾಲದಲ್ಲಿ ಎಲ್ಲರಿಗೂ ಪಾಠವನ್ನು, ಪ್ರವಚನವನ್ನು ಮಾಡ್ತಿದ್ರು. ಸುಧಾಮಂಗಳವನ್ನು ಮಾಡಿದವರು, ಪಾಠ ಪ್ರವಚನ ಮಾಡತಕ್ಕಂಥವರಾಗಿದ್ದರು. ಅದೇ ರೀತಿಯಾಗಿ ಆದಾಗ ಅವರಿಗೆ ಜಾಸ್ತಿ ಕಷ್ಟ ಬಂತು. ಆ ಕಷ್ಟ ಬಂದಾಗ ರಾಘವೇಂದ್ರ ಸ್ವಾಮಿಗಳು ವಿಶೇಷವಾಗಿ ಸಾಕ್ಷಾತ್ ಸರಸ್ವತೀ ದೇವಿನೇ ಅವರಲ್ಲಿ ಬಂದು ನಿಂತ್ಕೊಂಡು ವಿಶೇಷವಾಗಿ ಬಾಯಲ್ಲಿ ನರ್ತನ ಆಡ್ಬಿಟ್ಲಂತೆ. ಅದಕ್ಕೋಸ್ಕರವಾಗಿ ಆಗ ಉತ್ಪತ್ತಿ ಆಯ್ತಂತೆ ರಾಘವೇಂದ್ರ ಸ್ವಾಮಿಗಳು. ಆಗ ಏನು ವೆಂಕಟನಾಥ ಏನಾದ ಅಂತಂದ್ರೆ, ಸನ್ಯಾಸತ್ವ ತಗೋ ನೀನು, ನಾನು ಇದ್ದೀನಿ, ಒಳ್ಳೇದಾಗತ್ತೆ ಅಂದಾಗ ಆಗ ರಾಘವೇಂದ್ರ ಸ್ವಾಮಿಗಳ ಕಾಲದಿಂದ ರಾಯರ ಮಠ ಅಂತ ಬಂತು. ಆಗ ರಾಯರ ಮಠ ಬಂದಾಗಲೇ ಪರಿಮಳ, ವಿಶೇಷವಾಗಿ ಪರಿಮಳ ಬಂತು. ಆ ಪರಿಮಳನೇ ಒಂದು ಗ್ರಂಥ ಆಯಿತು. ರಾಘವೇಂದ್ರ ಸ್ವಾಮಿಗಳ ಗ್ರಂಥದಲ್ಲಿ 48 ಗ್ರಂಥಗಳು ವಿಶೇಷವಾಗಿರ್ತಕ್ಕಂಥದ್ದು. ಅದರಲ್ಲೂ ವಿಶೇಷವಾಗಿ Parimala Grantha ಅಂದರೆ ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಅದಕ್ಕೋಸ್ಕರವಾಗಿ ಈ ಗ್ರಂಥವನ್ನು ಯಾರು ಇಟ್ಕೊಂಡು ಪೂಜೆ ಮಾಡ್ತೀರಾ ಅದರಲ್ಲಿ ವಿಶೇಷ ಫಲ. ಪರಿಮಳ ಪ್ರಸಾದವನ್ನು ಸ್ವೀಕಾರ ಯಾರು ಮಾಡ್ತೀರಾ ಅವರಲ್ಲಿರ್ತಕ್ಕಂಥ ರುಜಿನ ರೋಗಗಳೆಲ್ಲ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಯಾಕೆಂದ್ರೆ ರಾಘವೇಂದ್ರ ಸ್ವಾಮಿಗಳ ಹೆಸರು ಹೇಳಿದ್ರೆ ಸಾಕಂತೆ ವಿಶೇಷವಾಗಿ ಅನುಗ್ರಹ ಆಗ್ತಕ್ಕಂಥದ್ದಾಗತ್ತೆ. ಅಂದ್ರೆ ಇನ್ನು ಪರಿಮಳ ಪ್ರಸಾದದಿಂದ ಆಗಲ್ವಾ ನಿಮಗೆ? ಅದಕ್ಕೋಸ್ಕರ ಹೇಳ್ತಾರೆ, ಶಾಸ್ತ್ರದಲ್ಲಿ ಹೇಳುತ್ತದೆ ಎಲ್ಲ. ಏನ್ ಹೇಳುತ್ತೆ ಅಂತ ಹೇಳಿದ್ರೆ, ಆ ಗ್ರಂಥವನ್ನ, ಆ ಪರಿಮಳ ಪ್ರಸಾದವನ್ನ ಅದಕ್ಕೋಸ್ಕರವನ್ನು ಮಾಡಿದ್ರು. ಯಾಕೆಂದ್ರೆ ಈ ಪರಿಮಳ ಹೆಸರು ಹೇಳಿದ್ರೆ ಸಾಕಂತೆ. ರಾಘವೇಂದ್ರ ಸ್ವಾಮಿಗಳಿಗೆ ಇನ್ನೊಂದು ಹೆಸರು ಪರಿಮಳ ಅಂತ ಹೆಸರು ಅವರಿಗೆ. ರಾಘವೇಂದ್ರ ಸ್ವಾಮಿಗಳು ಬಹಳ ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಕ್ಕಂಥವ್ರೆ. ಅಂತಹ Parimala Granthaವನ್ನ, ಅಂತಹ ಪರಿಮಳ ಪ್ರಸಾದವನ್ನ ಯಾರು ಸ್ವೀಕಾರ ಮಾಡ್ತೀರಾ ಅವರ ಮನೆಯಲ್ಲಿ ಯಾವಾಗಲೂ ಸತತವಾಗಿ ಪರಿಮಳ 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 ಅಂತಕ್ಕಂಥ ವಿಶೇಷವಾಗಿ ಆ ಗ್ರಂಥವೂ ಇರುತ್ತೆ, ಆ ಪರಿಮಳ ಪ್ರಸಾದನೂ ಇರುತ್ತಂತೆ. ಅಂತಹ ವಿಶೇಷವಾಗಿ ಅವರ ಏನು ಏನು ರುಜಿನ ರೋಗಗಳಿರುತ್ತೆ ಆ ರೋಗಗಳೆಲ್ಲ ಪರಿಹಾರ ಮಾಡ್ತಕ್ಕಂಥವ್ರು ನಮ್ಮ ಗುರುಗಳು, ನಮ್ಮ ನಿಮ್ಮೆಲ್ಲರ ಗುರುಗಳೇ. ಯಾರು ಅವರು? ಅವರೇ ರಾಘವೇಂದ್ರ ಸ್ವಾಮಿಗಳು. ಯಾಕೆಂದ್ರೆ ಅಗಮ್ಯ ಮಹಿಮಾ ಲೋಕೆ ರಾಘವೇಂದ್ರೋ ಮಹಾಶಯ ಶ್ರೀಮದ್ಭವದ ದುಗ್ಧಾಪ್ತಿ ಚಂದ್ರ ಅವತು ಮಾಂ ಸದಾ ಸರ್ವವ್ಯಾಪ್ತ ಫಲಾವ್ಯಾಪ್ತಿ ಯಥಾಶಕ್ತಿ ಪ್ರದಕ್ಷಿಣಂ. ರಾಘವೇಂದ್ರ ಸ್ವಾಮಿಗಳ ಹತ್ರ ಹೋದಾಗ ಆ ರಾಯರಿಗೆ ನಮಸ್ಕಾರವನ್ನು ಮಾಡಿ ಆ ಗ್ರಂಥವನ್ನು ನೋಡಿ ರಾಯರ ಪ್ರಸಾದವನ್ನು ಸ್ವೀಕಾರವನ್ನು ಮಾಡಿದಾಗ ಇರ್ತಕ್ಕಂಥ ರುಜಿನ ರೋಗಗಳೆಲ್ಲ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಆಗುತ್ತೆ. ಅದಕ್ಕೋಸ್ಕರವಾಗಿ ರಾಯರಿಗೆ ಕಲ್ಲು ಸಕ್ಕರೆ ಪರಿಮಳ ಪ್ರಸಾದವನ್ನ ಆ ಸ್ವೀಕಾರವನ್ನು ಮಾಡಿಕೊಂಡು ಬಂದಾಗ ನಮ್ಮಲ್ಲಿರ್ತಕ್ಕಂಥ ಎಲ್ಲ ರುಜಿನ ರೋಗಗಳೆಲ್ಲ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಇದೇ ರೀತಿಯಾಗಿ ಈ ಪರಿಮಳ ಪ್ರಸಾದವನ್ನ ಯಾರು ಸ್ವೀಕಾರ ಮಾಡ್ತಾರೆ ಅವರ ದೇಹದಲ್ಲಿರ್ತಕ್ಕಂಥ ಯಾವ ಯಾವ ಕಾಯಿಲೆಗಳಿರುತ್ತೆ, ರುಜಿನ ರೋಗಗಳಿರುತ್ತೆ, ಎಲ್ಲವೂ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಅದಕ್ಕೋಸ್ಕರವಾಗಿ ನಮ್ಮ ಕ್ಷೇತ್ರಾಭಿಮಾನ ದೇವತೆ ಆಗಿರ್ತಕ್ಕಂಥ ಜ್ವಾಲಾ ಭವರೋಗ ವೈದ್ಯ ಲಕ್ಷ್ಮೀ ನರಸಿಂಹದೇವರು, ನವನರಸಿಂಹದೇವರು, ಮುಖ್ಯ ಪ್ರಾಣದೇವರು, ರಾಘವೇಂದ್ರ ಸ್ವಾಮಿಗಳು ಸಂಪೂರ್ಣವಾಗಿ ಈ ಪರಿಮಳ ಪ್ರಸಾದವನ್ನು ಯಾರು ಸ್ವೀಕಾರ ಮಾಡುತ್ತಾರೆ ಅವರಿಗೆಲ್ಲರಿಗೂ ಅನುಗ್ರಹ ಆಗಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ರಾಯರ ಭಕ್ತರು ಎಲ್ಲಿದ್ದೀರೋ ರಾಯರೇ ಅನುಗ್ರಹ ಮಾಡಲಿ ಅವರಿಗೆಲ್ಲ ಅಂತೇಳಿ, ಇಂತಹ ಚಾನಲ್ ಯಾರು ನೋಡ್ತಾ ಇದ್ದೀರಾ ಅವರಿಗೆಲ್ಲರಿಗೂ ರಾಯರ ಅನುಗ್ರಹ ಆಗಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಹಂಸನಾಮ ಪಕ್ಷಿಯಾಗಿರ್ತಕ್ಕಂಥ ಯಾವ ಹಾಲನ್ನು ತಗೊಂಡು ನೀರನ್ನು ಬಿಡುತ್ತೋ ಅದೇ ರೀತಿಯಾಗಿ ನಮ್ಮಲ್ಲಿರ್ತಕ್ಕಂಥ ಎಲ್ಲ ಕೆಟ್ಟ ಗುಣಗಳನ್ನು ಬಿಟ್ಟು ಒಳ್ಳೆ ರೀತಿಯಾಗಿರ್ತಕ್ಕಂಥ ಗುಣಗಳನ್ನು ತಗೊಂಡು ನಮ್ಮನ್ನೆಲ್ಲ ಉದ್ಧಾರ ಮಾಡಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ, ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು, ಮಧ್ವಾಂತರ್ಗತ ಭಾರತೀಶಾರ್ಪಣಮಸ್ತು. ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದೂರ್ವಾದಿಧ್ವಾಂತರವೇ ವೈಷ್ಣವೇಂದ್ರೇ ವರಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ಗುರುಗಳೆಲ್ಲರಿಗೂ ಆರೋಗ್ಯವನ್ನು, ಭಾಗ್ಯವನ್ನು, ಧನಧಾನ್ಯಗಳನ್ನು ಕೊಟ್ಟು ಚೆನ್ನಾಗಿ ಕಾಪಾಡಲಿ ಅಂತೇಳಿ ಭಗವಂತನ ಪ್ರಾರ್ಥನೆ ಮಾಡಿ. ಸಂತಾನ ಭಾಗ್ಯ ಯಾರಿಗಿಲ್ಲಲ್ಲ, ಆರೋಗ್ಯ ಸಮಸ್ಯೆ ಯಾರಿಗಿರುತ್ತೆ ಅವರೆಲ್ಲ ಇಂಥ ಪರಿಮಳ ಪ್ರಸಾದವನ್ನು ಸ್ವೀಕಾರವನ್ನು ಮಾಡಿ ಅದರಿಂದ ಎಲ್ಲ ಆರೋಗ್ಯ ಸರಿ ಹೋಗುತ್ತೆ ಅಂತೇಳಿ ಭಗವಂತನ ಪ್ರಾರ್ಥನೆ ಮಾಡಿ. ಸರ್ವಂ ಶ್ರೀಕೃಷ್ಣ ಅರ್ಪಣಮಸ್ತು.
ಪುಟ್ಟರಾಯರೇ, ಏನ್ ಮಾಡ್ತಿದೀರಾ?
ಪ್ರತಿದಿನ ನಮ್ಮ ಅಪ್ಪ ಅಮ್ಮ ನಿಮ್ಮ ಚಾನೆಲ್ನ ಎಲ್ಲ ವಿಡಿಯೋಗಳನ್ನ ನೋಡುತ್ತಾರೆ. ಆದ್ರೆ ಸಬ್ಸ್ಕ್ರೈಬ್, ಶೇರ್ ಮಾಡೋದು ಮರ್ತಿದ್ದಾರೆ. ಅದಕ್ಕೆ ನಾನು ಸಬ್ಸ್ಕ್ರೈಬ್, ಶೇರ್ ಮಾಡ್ತಿದ್ದೆ, ಕಮೆಂಟ್ ಕೂಡ ಮಾಡ್ತಿದ್ದೆ. ಹಾಗಾದ್ರೆ ನೀವು ಕೂಡ ಸಬ್ಸ್ಕ್ರೈಬ್, ಶೇರ್, ಕಮೆಂಟ್ ಮಾಡಿ ಪ್ಲೀಸ್.
ॐ श्री राघवेन्द्राय नमः।